ಸ್ಟೇಟ್ಮೆಂಟ್ ಮತ್ತೆ ರಿಪೀಟಾಗಿ ತೊಗೊಂಡಿದ್ದೀನಿ ನಾನು N M N S status ಆಗ್ತಾನು. So ಅದನ್ನು ನೋಡ್ಕೊಳ್ಳಿ. ಈಗ ಫಸ್ಟ್ ಸ್ಟೇಟ್ಮೆಂಟ್, ಇತ್ತೀಚೆಗೆ ತಂತಿ ತತ್ವ ಸಮುದಾಯದ ಪರಿಶಿಷ್ಟ ಜಾತಿ ಸ್ಥಾನಮಾನವನ್ನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ನ ಜು ಸುಪ್ರೀಂ ಕೋರ್ಟ್ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ತೀರ್ಪನ್ನು ಪ್ರಶ್ನಿಸಿ ಬಿಹಾರ ಸರ್ಕಾರ ಪುನರ್ ಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಿದೆ. ಫಸ್ಟ್ ಸ್ಟೇಟ್ಮೆಂಟ್. ಸೆಕೆಂಡ್, ತಂತಿ ತತ್ವ ಜಾತಿಗೆ ಎಸ್ ಸಿ ಸ್ಥಾನಮಾನ ನೀಡುವ ಎರಡು ಸಾವಿರದ ಹದಿನೈದರ ಬಿಹಾರ ರಾಜ್ಯ ಸರ್ಕಾರದ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಅಮಾನ್ಯಗೊಳಿಸಿತ್ತು. ಬದಲಿಗೆ ಅವರನ್ನು ಅತ್ಯಂತ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಬೇಕೆಂದು ಆದೇಶ ಕೊಟ್ಟಿತ್ತು. ನೆಕ್ಸ್ಟ್ ಮೂರನೇ ಸ್ಟೇಟ್ಮೆಂಟ್, ಸಂವಿಧಾನದ ಮುನ್ನೂರ ನಲವತ್ತೊಂದನೇ ವಿಧಿಯನ್ನು ಉಲ್ಲೇಖಿಸಿ ಸುಪ್ರೀಂ ಕೋರ್ಟ್ ಸಂಸತ್ತಿಗೆ ಮಾತ್ರ ಜಾತಿಗಳನ್ನು ಎಸ್ ಸಿ ಪಟ್ಟಿಯಿಂದ ಸೇರಿಸುವ ಅಥವಾ ತೆಗೆದುಹಾಕುವ ಅಧಿಕಾರವಿದೆ ಎಂದು ತೀರ್ಪು ನೀಡಿತ್ತು. Third statement. Next fourth statement, ತಂತಿ ತತ್ವ ಎಂಬ ಸಮುದಾಯವು ನೇಯ್ಗೆ ಮತ್ತು ಬಟ್ಟೆ ವ್ಯಾಪಾರದೊಂದಿಗೆ ಸಾಂಪ್ರದಾಯಿಕವಾಗಿ ಸಂಬಂಧವನ್ನು ಹೊಂದಿರತಕ್ಕಂಥ ಹಿಂದೂ ಜಾತಿಯ ಗುಂಪಾಗಿದೆ. ಇದು ಗುಜರಾತ್, ಮಹಾರಾಷ್ಟ್ರ, ಜಾರ್ಖಂಡ್, ಬಿಹಾರ್, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಒಡಿಶಾದಂತಹ ವಿವಿಧ ಭಾರತೀಯ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಸೊ ಈ ಮೇಲಿನ ಹೇಳಿಕೆ ಈ ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಹೇಗೆ ಪ್ರಶ್ನೆ ಅರ್ಥ ಮಾಡ್ಕೋಬೇಕು, ಎಷ್ಟು ಸರಿಯಾಗಿದೆ ಅಂತ ಕೇಳಿದಾನೆ. ಯಾವುದು ಸರಿಯಾಗಿದೆ ಅಥವಾ ಯಾವುದು ತಪ್ಪಾಗಿದೆ? ಸೊ ಈ ರೀತಿ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ತಾ ಇರ್ತಾನೆ, ಅದನ್ನು ಕರೆಕ್ಟಾಗಿ ಓದಿ. ಇದನ್ನು ಮೇಲೆ ಯಾವುದು ಲಾಸ್ಟ್ ಸ್ಟೇಟ್ಮೆಂಟು, ಈ ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ ಅನ್ನೋ ಸೆಲೆಕ್ಟ್ ಮಾಡಬೇಕು. ಒಂದು ಸರಿ ಇದಾವೆ, ಎರಡು ಸರಿ ಇದಾವೆ, ಮೂರು ಸರಿ ಇದಾವೆ ಮತ್ತು ನಾಲ್ಕು ಹೇಳಿಕೆಗಳು ಸರಿ ಇದಾವೆ ಅನ್ನೋದು ನೀವು ತಿಳಿಸ್ಕೊಡ್ಬೇಕಾಗುತ್ತೆ. ಇಲ್ಲಿ ಉತ್ತರ ಕಮೆಂಟ್ ಮಾಡಿ ಸಾಧ್ಯವಾದರೆ ನಾನೇ ಹೇಳ್ತೀನಿ. ಇವಾಗ ಮೇಲಿನ ಎಲ್ಲವೂ ಕೂಡ ಸರಿಯಾಗಿ ಇದ್ದಾವೆ ಇಲ್ಲಿ, ಅಂದರೆ ಎಲ್ಲ ಸ್ಟೇಟ್ಮೆಂಟು ಸರಿಯಾಗಿದ್ದಾವೆ. ಈ ಒಂದು ಎಕ್ಸಾಂಪಲ್ಗೋಸ್ಕರ ನಿಮಗೆ ಈ ಸ್ಟೇಟ್ಮೆಂಟ್ ನಾನು ರಾಂಗ್ ಕೊಟ್ಟು ನಿಮ್ಮ ಪ್ರಶ್ನೆ ಕೇಳ್ತಾ ಇಲ್ಲ, ಎಲ್ಲದನ್ನು ಕೊಟ್ಬಿಟ್ಟೆ ಸರಿಯಾದ ಉತ್ತರ ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ಯಾವ ರೀತಿ ಪ್ರಶ್ ಪ್ರಶ್ನೆಗಳನ್ನು ಅಥವಾ ಯಾವ ಕರೆಂಟ್ ಅಫೇರ್ಸ್ ವಿಚಾರಗಳನ್ನು ಹೇಗೆ ಓದಬೇಕು ಅನ್ನೋದನ್ನು ಸಬ್ಜೆಕ್ಟ್ ಟು ಲಿಂಕ್ ಮಾಡಿಕೊಂಡು ಯಾವ ರೀತಿ ನಾವು with G K, G S and current affairs, ಒಂದು ಕರೆಂಟ್ ಅಫೇರ್ಸ್ ಟಾಪಿಕ್ ಅಂದರೆ ಅದನ್ನು ಯಾವ ರೀತಿ ನೀವು ಅದರ ವ್ಯಾಪ್ತಿಯನ್ನು ಹೆಂಗೆ ತಿಳ್ಕೊಬೇಕನ್ನೋದು ವಿಚಾರ ತಿಳಿಸ್ಬೇಕಂತಲೇ ನಿಮಗೆ ಈ ಸ್ಟೇಟ್ಮೆಂಟ್ನ ನಿಮಗೆ ತೊಗೊಂಬಂದಿರೋದು ನಾನು. ನೋಡಿ, ಎಲ್ಲವೂ ಸರಿಯಾಗಿದೆ. ಇಲ್ಲಿ ಕ್ಲಿಯರಾಗಿ ಒಂದು ತಂತಿ ತತ್ವ ಸಮುದಾಯ ಬಗ್ಗೆ ನೀವು ನಿಮಗೆ ಮನವರಿಕೆ ಆಗಲೇಬೇಕು. ಇದು ಎಲ್ಲಿದೆ ಸಮುದಾಯ? ಸೊ ಇದು ಉತ್ತರಾಗಿ ಆಗಲೇ ಹೇಳಿದ್ದೀನಿ, ಎಲ್ಲವೂ ಹೇಳಿಕೆ ಸರಿಯಾಗಿದ್ದಾವೆ, ಹಾಗಾಗಿ ಆಲ್ ಸ್ಟೇಟ್ಮೆಂಟ್ ಆರ್ ರೈಟ್. ಓಕೆನಾ, ಯಾವುದು ತಪ್ಪಿಲ್ಲ ಇಲ್ಲಿ. ಅಕಸ್ಮಾತ್ ಒಂದು ಹೇಳಿಕೆ ಯಾವ್ದಾರು ತಪ್ಪಾಗಿದ್ರೆ ಇಲ್ಲಿ ಮೂರು ಮಾತ್ರ ಸರಿಯಾಗಿದ್ದಾವೆ, ಎಲ್ಲ ಮೂರು ಅಥವಾ ಕೇವಲ ಎರಡು. ಸೊ ಈ ರೀತಿಯಾಗಿ ಇದೊಂದು ಎಲ್ಲ ಮೂರು ಅಂತಲ್ಲ, ಮೂರು ಅಂತ ಕೊಡಬೇಕಿತ್ತು, ಅದು ಆಪ್ಷನ್ ಮಿಸ್ಟೇಕ್ ಆಗಿದೆ, ಅದನ್ನಿರಲಿ. ಸೊ ಎಲ್ಲ ಮೂರು ಸರಿ ಇದೆ, ಒಂದು ತಪ್ಪಾಗಿದ್ರೆ ಮೂರು ಮಾತ್ರ ಸರಿ ಇದೆ ಅಂತ ನಾವು ತಿಳಿಸ್ಬೇಕಾಗಿತ್ತು. ಬಟ್ ಎಲ್ಲವೂ ಸರಿ ಇರೋದ್ರಿಂದ ಮೇಲಿನ ಎಲ್ಲವೂ ಅಂತ ಆಪ್ಷನ್ ಹಾಕಬೇಕಾಗುತ್ತೆ. ಹಾಗಾದರೆ ಈ ತಂತಿ ತತ್ವ ಸಮುದಾಯ ಏನು, ಎಲ್ಲಿ ಸಮ ಯಾರಿಗೆ ಸಂಬಂಧಪಟ್ಟಿದೆ ಅಥವಾ ಭಾರತದಲ್ಲಿ ಎಲ್ಲಿದೆ ಯಥೇಚ್ಛವಾಗಿ ಅಂತ ಕೇಳ್ತಾನೆ ಎಕ್ಸಾಮಲ್ಲಿ. ಸೊ ನೇರವಾದ ಪ್ರಶ್ನೆ ಪಿ ಸಿಗೆ ಕೇಳ್ತಾನೆ, ಈ ತಂತಿ ತತ್ವ ಸಮುದಾಯ ಭಾರತದ ಯಾವ ಭಾಗದಲ್ಲಿ ಯಥೇಚ್ಛವಾಗಿ ಕಂಡುಬರುತ್ತದೆ ಕೊಡ್ತಾನೆ. ಅವಾಗ ಏನು ಬರೀತೀರಾ? ಸೊ ಭಾರತದ ಈಶಾನ್ಯ ಭಾಗದಲ್ಲಿ ಕಂಡುಬರುತ್ತದೆ. ಸೊ ಸಾಕು ಸರ್, ಇಷ್ಟೇ ಓದಿದ್ವಿ ನಾವು, ಇಷ್ಟೊಂದೆಲ್ಲ ಓದೋದು ಬೇಡ ಅಂತ ಬಿಟ್ಟರೆ ತಪ್ಪಾಗುತ್ತೆ. ಆಗ ಅದರ ಬಗ್ಗೆ ತಿಳ್ಕೊಬೇಕು, ಎಲ್ಲೆಲ್ಲಿ ಕಂಡುಬರುತ್ತೆ, ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ, ಯಾವ ಭಾಗದಲ್ಲಿ ಕಂಡುಬರುತ್ತೆ. ಸೊ ಭಾರತ ದೇಶದ ಈಶಾನ್ಯ ಭಾಗದಲ್ಲಿ ಯಥೇಚ್ಛವಾಗಿ ಕಂಡು ಬರ್ತಕ್ಕಂಥದ್ದು ಸಮುದಾಯ ಯಾವುದು? ತಂತಿ ತತ್ವ ಸಮುದಾಯ. ಎಕ್ಸಾಮಲ್ಲಿ ಡೈರೆಕ್ಟಾಗಿ ಪ್ರಶ್ನೆಗಳು ಕೇಳ್ತಾನೆ, ಅದನ್ನು ನೆನ್ಪಿಟ್ಕೋಬೇಕಾಗತ್ತೆ ಕ್ಲಿಯರಾಗಿ, ಅರ್ಥ ಆಯ್ತಾ?
ನೆಕ್ಸ್ಟ್, ಹಾಗಾದ್ರೆ ಇದ್ರ ಮೇಲೆ ಇನ್ನೂ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಸರ್? ತಂತಿ ತತ್ ತತ್ವ ಸಮುದಾಯ ಸಂಬಂಧಪಟ್ಟಂಗೆ ಸೊ ಯಾವ ಅವರ ಕುಲ ಕಸಬು ಏನು ಅಂತ ಕೇಳ್ತಾನೆ ಎಕ್ಸಾಮಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಡೈರೆಕ್ಟ್ ಪ್ರಶ್ನೆಗಳು ಕೇಳ್ತಾನೆ. ಅವರ ಕುಲ ಕುಲ ಕಸಬು ಏನಾಗಿದೆ ಅಂತ ಎಕ್ಸಾಮಲ್ಲಿ ಕೇಳಿದಾಗ ಅದ್ರ ಬಗ್ಗೆ ಕೂಡ ನೀವು ಉತ್ತರ ಬರೀಬೇಕಾಗತ್ತೆ. ಅವ್ರದ್ದು ಮೇಯ್ನು ನೇಯ್ಗೆ, ನೇಯ್ಗೆಯನ್ನು ಮಾಡೋದು, ಬಟ್ಟೆಗಳನ್ನು ನೇಯ್ಗೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇರ್ತಾರೆ. ಅತಿ ಹೆಚ್ಚಾಗಿ ಇದು ಈಶಾನ್ಯ ಭಾರತದ ರಾಜ್ಯಗಳು ಕಂಡು ಬರುತ್ತೆ ಈ ಸಮುದಾಯ. ಸೊ ಬಟ್ಟೆಗಳನ್ನು ನೇಯ್ಗೆಯನ್ನು ಮಾಡ್ತಕ್ಕಂಥ ಕೆಲಸ ಅದು ಕೂಡ ಆಪ್ಷನಲ್ಲೇ ಬಂದಿದೆ ಅಲ್ಲಿ. ಬಟ್ಟೆ ವ್ಯಾಪಾರ ಮತ್ತು ನೇಯ್ಗೆ ಇವರ ಸಮುದಾಯದ ಮುಖ್ಯ ಕುಲಕಸಬು. ಇದು ಎಕ್ಸಾಮಲ್ಲಿ ಪ್ರಶ್ನೆ. ಇದನ್ನು ಅದನ್ನೇ ಪ್ರಜ ಕರೆಂಟ್ ಅಫೇರ್ಸ್ ಏನಿದೆಯೋ ಅದನ್ನೇ ಕೇಳಬೇಕಂತ ಏನಿಲ್ಲ. ಇವರು ಸುಪ್ರೀಂ ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ ಅದ್ರ ಬಗ್ಗೆ ಮಾತ್ರ ಕೇಳಬೇಕಂತ ಏನಿಲ್ಲ. ಒಂದು ಕರೆಂಟ್ ಅಫೇರ್ಸ್ ಬಂದಿದೆ ಅಂದಾಗ ಅದ್ರ ಬಗ್ಗೆ ಅದು ಬ್ಯಾಕ್ಗ್ರೌಂಡ್ ಕೂಡ, ಅದು ಬ್ಯಾಕ್ಗ್ರೌಂಡ್ ಮೇಲೇ ಪ್ರಶ್ನೆಗಳು ಬರ್ಬೋದು, ಅದೇ ಬರ್ಬೇಕಂತೇನಿಲ್ಲ. ಅರ್ಥ ಆಯ್ತಾ? ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನೇರ ಸಿದ್ದರಾಮಯ್ಯ ಯಾರು ರಾಜ ಕರ್ನಾಟಕ ಮುಖ್ಯಮಂತ್ರಿ ಅಂತ ಕೇಳಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ಕೇಳ್ಬೋದು. ಅವ್ರು ಮೊದಲು ಯಾವಾಗ ವಿಧಾನಸಭೆಗೆ ಭಾಗವಹಿಸಿದ್ರು, ಯಾವ ಕ್ಷೇತ್ರದಲ್ಲಿ ಗೆದ್ದಿದ್ರು ಫಸ್ಟು, ಸೊ ಈ ರೀತಿ ಅವ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿರ್ಬೇಕು. ಹಂಗಂತ ಕಾಂಗ್ರೆಸ್ ಬಗ್ಗೆ ಹೇಳ್ತಾರೆ, ಯಾವುದೇ ರಾಜಕೀಯ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಅಥವಾ ಯಾವುದೇ ಸಮುದಾಯ ಇರಲಿ, ಯಾವುದೇ ಕರೆಂಟ್ ಅಫೇರ್ಸ್ ಟಾಪಿಕ್ ಇರಲಿ, ಸೊ ಅದನ್ನು ನೀವು ಬ್ಯಾಕ್ಗ್ರೌಂಡ್ನ ಅಧ್ಯಯನ ಮಾಡಿದರೆ ನಿಮಗೆ ಯಾವುದೇ ಪ್ರಶ್ನೆ ಕೂಡ ಅಲ್ಲಿ ಮಿಸ್ ಆಗಲ್ಲ ಅನ್ನೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಇನ್ನೊಂದು ಪ್ರಶ್ನೆಗಳು ಕೇಳ್ಬೋದು. ಇವೆಲ್ಲ ಸ್ಟೇಟ್ಮೆಂಟು ಸರಿ ಇದ್ದಾವೆ, ಈ ಸ್ಟೇಟ್ಮೆಂಟ್ಗಳ ಮೇಲೆ ನಿಮಗೆ ಒಂದೊಂದು ಪ್ರಶ್ನೆಗಳು ಬರ್ಬೋದು ಅಂತ ಅಲ್ಲೇ ತೋರಿಸಿದ್ದೀನಿ, ಕ್ಲಿಯರ್ ಆಗಿದೆ ಒಂದು. ಇನ್ನೊಂದು ಈ ನಮ್ಮ ಇನ್ನು ಇನ್ನೊಂದು ಪ್ರಶ್ನೆ ಆಗಿ ಬರ್ಬೋದು. ಹಾಗಾದರೆ ಈ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂಗೆ, ಈ ವಿವಿಧ ಒಂದು ಈ ರಾ ಜಾತಿಗಳು ಸಂಬಂಧಪಟ್ಟಂಗೆ ಅಥವಾ ಈ ಕ್ಯಾಸ್ಟ್ಗಳು ಸಂಬಂಧಪಟ್ಟಂಗೆ ಆಯಾ ರಾಜ್ಯಗಳಿಗೆ ಅಥವಾ ಕೇಂದ್ರ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಗಳಾಗಿ ಅಧಿಕೃತವಾಗಿ ಗೊತ್ತುಪಡಿಸುವ ಅಧಿಕಾರ ಯಾರಿಗಿದೆ ಅಂತ ಭಾರತದಲ್ಲಿ ಅಂತ ಕೇಳ್ತಾನೆ. ಅರ್ಥ ಆಯ್ತಾ? ಆಗ ಆಪ್ಷನ್ ಕೊಟ್ಟಾಗ ಸುಪ್ರೀಂ ಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಅಂತ ಕೊಡ್ಬೋದು, ಅಥವಾ ಹೈಕೋರ್ಟ್ ಅಂತ ಕೊಡ್ಬೋದು, ಅಥವಾ ಸಂಸತ್ ಅಂತ ಕೊಡ್ಬೋದು, ಮತ್ತು ರಾಷ್ಟ್ರಪತಿ ಅಂತ ಆಪ್ಷನ್ ಕೊಡ್ಬೋದು. ಆಗ ನಿಮ್ಮ ಉತ್ತರ ಅಲ್ಲಿ ಎರಡು ಆಪ್ಷನ್ ಆಗಿರ್ತವೆ, ರಾಷ್ಟ್ರಪತಿನೂ ಹೌದು, ಸಂಸತ್ತು ಕೂಡ ಮಾಡ್ಬೋದು. ಸೊ ಇಲ್ಲಿ ಪ್ರಮುಖವಾಗಿ ಸಂವಿಧಾನದ ಮುನ್ನೂರ ನಲವತ್ತೊಂದನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಗಳಿಗೆ ಒಂದು ಅಧಿಕಾರ ಇದೆ. ಏನಂತ? ಈ ಪರಿಶಿಷ್ಟ ಜಾತಿಗಳನ್ನು ಅಧಿಕೃತವಾಗಿ ಗೊತ್ತುಪಡಿಸತಕ್ಕಂಥ ಆಯಾ ರಾಜ್ಯಗಳಿಗೆ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಿಗೆ ಕೆಲವು ಗುಂಪುಗಳನ್ನ ಆಯ್ಕೆ ಮಾಡಿ ಅವನ್ನ ಪರಿಶಿಷ್ಟ ಜಾತಿಗಳಿಗೆ ಅಧಿಕೃತವಾಗಿ ಗೊತ್ತುಪಡಿಸುವಂಥ ಕೆಲಸವನ್ನ ಮುನ್ನೂರ ನಲವತ್ತೊಂದನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಗಳಿಗೆ ಅಧಿಕಾರ ಹೊಂದಿರ್ತಾರೆ. ರಾಷ್ಟ್ರಪತಿಗಳು ಮಾತ್ರ ಅಧಿಕಾರ ಹೊಂದಿರ್ತಾರೆ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್? ಇದು ಒಂದು ಪಾಯಿಂಟು. ಮುನ್ನೂರ ನಲವತ್ತೊಂದನೇ ವಿಧಿಯ ಪ್ರಕಾರ ಪರಿಶಿಷ್ಟ ಜಾತಿಗಳಿಗಾಗಿ ಅಧಿಕೃತ ಗೊತ್ತುಪಡಿಸುವಂತಹ ಅಧಿಕಾರವನ್ನ ಯಾರು ಹೊಂದಿರ್ತಾರೆ ಅಂದರೆ ಆಯಾ ರಾಜ್ಯಗಳಿಗೆ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಷ್ಟ್ರಪತಿ ಅವರು ಹೊಂದಿರ್ತಾರೆ. ಇದು ವೆರಿ ಇಂಪಾರ್ಟೆಂಟು, ಸೊ ನೆನ್ಪಿಟ್ಕೋಬೇಕು ನೀವು. ಸೊ ಇತ್ತೀಚೆಗೆ ಏನು ಸುದ್ದಿ ಸುದ್ದಿಯಲ್ಲಿತ್ತು ಅಂದರೆ ಅದೇ ಸುಪ್ರೀಂ ಕೋರ್ಟಲ್ಲಿ ಇದು ತೀರ್ಪನ್ನು ಬಂದಿತ್ತು. ಸೊ ತಂತಿ ತತ್ವ ಸಮುದಾಯಕ್ಕೆ ಸಮುದಾಯದ ವರ್ಗೀಕರಣದ ಬಗ್ಗೆ ವಿಶೇಷವಾಗಿ ಬಿಹಾರದಲ್ಲಿ ಪರಿಶಿಷ್ಟ ಜಾತಿಗೆ ಅಥವಾ ಎಸ್ ಸಿಗೆ ಪಟ್ಟಿಗೆ ಅವರನ್ನು ಸೇರಿಸುವ ಬಗ್ಗೆ ಕಾನೂನು ಮತ್ತು ರಾಜಕೀಯ ಚರ್ಚೆಗಳು ಇಲ್ಲಿ ನಡೀತಾ ಇತ್ತು, ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದ್ದಾವೆ. ಹಾಗಾಗಿ ಇದು ಸಂಬಂಧಪಟ್ಟಂಗೆ ಇತ್ತೀಚೆಗೆ ಪ್ರಶ್ನೆಗಳು ಬರ್ಬೋದು. ಸೊ ಇದ್ರ ಬಗ್ಗೆ ಗಮನ ಹರಿಸಿ, ಓಕೆನಾ? ಇಷ್ಟು ಒಂದು ಸ್ಟೇಟ್ಮೆಂಟಲ್ಲಿ ನಿಮ್ಗೆ ಎಲ್ಲ ಪ್ರಶ್ನೆಗಳು ಬರ್ತವೆ. ಅಲ್ಲೊಂದು ಇನ್ನೊಂದು ಆ್ಯಡ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಇದನ್ನೆಲ್ಲ ನೋಟ್ಸ್ ಮಾಡ್ಕೋಬೇಕು ನೀವು. ಇದೊಂದು ಯಾವುದಪ್ಪ ಅಂದರೆ ಮುನ್ನೂರ ನಲವತ್ತೊಂದನೇ ವಿಧಿಯ ಪ್ರಕಾರ ಸೊ ರಾಷ್ಟ್ರಪತಿಗಳು ಪ್ರತಿ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಕೆಲವು ಗುಂಪುಗಳನ್ನು ಪರಿಶಿಷ್ಟ ಜಾತಿಗಳಾಗಿ ಅಧಿಕೃತವಾಗಿ ಗೊತ್ತುಪಡಿಸುವ ಅಧಿಕಾರ ಹೊಂದಿರ್ತಾರೆ. ಅದೊಂದು ಪಾಯಿಂಟ್ನ ಈ ಸ್ಟೇಟ್ಮೆಂಟ್ ಜೊತೆಗೆ ಇನ್ನೊಂದು ಸ್ಟೇಟ್ಮೆಂಟ್ ಆ್ಯಡ್ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ಪ್ರಶ್ನೆಗಳು ಕೂಡ ಕವರ್ ಆಗ್ತವೆ ಅಲ್ಲಿ. ಕ್ಲಿಯರ್? ಹಾಗಾದರೆ ಇನ್ನು ಇನ್ನೊಂದು ಪ್ರಶ್ನೆ ಕೇಳ್ತೇನೆ. ಇತ್ತೀಚೆಗೆ ಈ ಒಂದು ತಂತಿ ತತ್ವ ಸಮುದಾಯದ ಕುರಿತಾದ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ ಎಸ್ ಸಿ ಪಟ್ಟಿಯಲ್ಲಿ ಬದಲಾವಣೆಗಳನ್ನು ಮಾಡುವ ಅಧಿಕಾರ ಯಾರಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ ಅಂತ ಕೇಳ್ತಾನೆ. ಅರ್ಥ ಆಯ್ತಾ? ಸಂಸತ್ಗೆ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡುತ್ತೆ, ಪಾರ್ಲಿಮೆಂಟ್. ಸೊ ಇದು ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಕೂಡ.